ನಮಸ್ಕಾರ ಸ್ನೇಹಿತರೆ, ಕೆಲವು ದಿನಗಳ ಹಿಂದೆಯಷ್ಟೇ ವಿಜಯಪುರ ಜಿಲ್ಲೆಯಲ್ಲಿ SBI ಬ್ಯಾಂಕ್ಗೆ ದರೋಡೆಕೋರರು ನುಗ್ಗಿ ಸಿನಿಮಾ ಸ್ಟೈಲ್ನಲ್ಲಿ ಬ್ಯಾಂಕ್ನ ಮ್ಯಾನೇಜರ್ ಹಾಗೂ ಸಿಬ್ಬಂದಿಗಳ ಕೈಕಾಲುಗಳನ್ನ ಕಟ್ಟಾಕಿ 20 kg ಚಿನ್ನ, 1.5 ಕೋಟಿ ಹಣವನ್ನ ದರೋಡೆಕೋರರು ದೋಚಿ ಎಸ್ಕೇಪ್ ಆಗಿದ್ರು. ಆಗ ಇಡೀ ದೇಶಾದ್ಯಂತ ಈ ನ್ಯೂಸ್ ಸಿಕ್ಕಾಪಟ್ಟೆ ಸುದ್ದಿಯಾಗಿತ್ತು. ಈಗ ಮಹಾರಾಷ್ಟ್ರದಲ್ಲಿ ಕಳ್ಳರು ಸಿಕ್ಕಿಬಿದ್ದಿದ್ದಾರೆ. ಈಗ ಅವರು ಬಾಯ್ಬಿಟ್ಟಿರೋ ಸತ್ಯ ಏನ್ ಗೊತ್ತಾ? ಇಷ್ಟು ದೊಡ್ಡ ಕಳ್ಳತನವನ್ನ ಮಾಡಲು ಕಾರಣವಾದ್ರು ಏನು ಅಂತ ನಾವು ನಿಮ್ಗೆ ತೋರಿಸ್ತೀವಿ. ಸ್ಕಿಪ್ ಮಾಡದೆ ವಿಡಿಯೋವನ್ನ ಕೊನೆಯವರೆಗೂ ತಪ್ಪದೆ ನೋಡಿ. ಈ ಕತೆ ಯಾವ ಸಿನಿಮಾ ಕ್ಲೈಮ್ಯಾಕ್ಸ್ಗೂ ಕಮ್ಮಿ ಇಲ್ಲ. ಅದನ್ನು ನೋಡುವ ಮುನ್ನ 8 ತಂಡಗಳಲ್ಲಿ ಪೊಲೀಸರು ಕಾರ್ಯಾಚರಣೆ ನಡೆಸಿ 2 ದಿನಗಳಲ್ಲಿ ದರೋಡೆಕೋರರನ್ನ ಕಂಡು ಹಿಡಿದ ಪೊಲೀಸರಿಗೆ ಒಂದು ಹ್ಯಾಟ್ಸ್ ಆಫ್ ತಿಳಿಸಬೇಕು ಅಂತಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ನೀವು ಕೊಡುವ ಪ್ರತಿಯೊಂದು ಲೈಕ್ ನಾವು ಇನ್ನಷ್ಟು ವಿಡಿಯೋಗಳನ್ನ ಮಾಡಲು ಪ್ರೋತ್ಸಾಹ ಸಿಗುತ್ತೆ. ಹಾಗೂ ಪ್ರತಿಯೊಬ್ಬರೂ ಕೂಡ ಸೂಪರ್ ಪೊಲೀಸ್ ಅಂತ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಈ ಬ್ಯಾಂಕ್ ದರೋಡೆ ಇವೆಲ್ಲವನ್ನ ನಾವು ಫಿಲ್ಮ್ಗಳಲ್ಲಿ, ಮನಿ ಹೀಸ್ಟ್ ಅಂತಹ ವೆಬ್ ಸೀರೀಸ್ನಲ್ಲಿ ನೋಡಿರ್ತೀವಿ. ಆದ್ರೆ ಈ ಫಿಲ್ಮ್ಗಳನ್ನ ನೋಡ್ಕೊಂಡು ನಿಜ ಜೀವನದಲ್ಲೂ ಕೂಡ ಇನ್ಸ್ಪೈರ್ ಆಗಿ ದರೋಡೆ ಮಾಡಕ್ಕೆ ನಿಂತು ಬಿಟ್ಟಿದ್ದಾರೆ ಹಲವರು. ಇತ್ತೀಚೆಗಷ್ಟೇ ನಡೆದಿದ್ದ ಮಂಗಳೂರಿನ ಬ್ಯಾಂಕ್ ದರೋಡೆಯನ್ನ ರಾಜ್ಯದ ಅತಿ ದೊಡ್ಡ ದರೋಡೆ ಅಂತ ನಾವೆಲ್ಲ ಅಂದ್ಕೊಂಡಿದ್ವಿ. ಆದ್ರೆ ವಿಜಯಪುರದ ಈ SBI bank ದರೋಡೆ ದೇಶದಲ್ಲೇ ಅತಿ ದೊಡ್ಡ ದರೋಡೆ ಅಂತ ಅನಿಸ್ಕೊಂಡಿದೆ. ಮೊದಮೊದಲು ಮಾಹಿತಿ ಬಂದಾಗ 6 ಕೋಟಿ ಕ್ಯಾಶ್, 50 kg ಚಿನ್ನವನ್ನ ದರೋಡೆ ಮಾಡಲಾಗಿದೆ ಎಂದು ಹೇಳಲಾಗಿತ್ತು. ಈಗ ಇರುವ ಚಿನ್ನದ ಬೆಲೆ ಹೋಲಿಸಿದ್ರೆ 1 kg ಚಿನ್ನಕ್ಕೆ ಕಡಿಮೆ ಅಂದ್ರೂ 1 ಕೋಟಿ ರೂಪಾಯಿ ಆಗುತ್ತೆ. ಸೊ 56 ಕೋಟಿ ಅಷ್ಟು ದರೋಡೆ ನಡೆದು ಹೋಗಿದೆ ಅಂತ ಮೊದಲು ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಆ ನಂತರ ಎಲ್ಲಾ ಮಾಹಿತಿ ಕಲೆ ಹಾಕಿದ ಅಲ್ಲಿನ SP ಹೇಳಿದ್ದೇನೆಂದ್ರೆ 20 kg ಚಿನ್ನ, 1 ಕೋಟಿ 40 ಲಕ್ಷ ಅಷ್ಟು ಕ್ಯಾಶ್ ಅನ್ನ ದರೋಡೆ ಮಾಡಲಾಗಿದೆ. ಈಗ ಸಿಕ್ಕಿರುವ ಚಿನ್ನ ಮತ್ತು ಕ್ಯಾಶ್ ಎಷ್ಟು ಗೊತ್ತಾ? ಪೊಲೀಸರು ಇಲ್ಲಿವರೆಗೂ ಕೂಡ 41 ಲಕ್ಷ ಕ್ಯಾಶ್ ಅನ್ನು ಮತ್ತು 6.5 kg ಚಿನ್ನವನ್ನ ವಶಪಡಿಸಿಕೊಂಡಿದ್ದಾರೆ. ಹಾಗಿದ್ರೆ ಮಿಕ್ಕ ಚಿನ್ನ ಮತ್ತು ಕ್ಯಾಶ್ ಏನಾಯ್ತು? 10 ಜನರ ತಂಡದಲ್ಲಿ ಯಾರ್ಯಾರಿದ್ರು? ಈಗ ಎಷ್ಟು ಜನ ಸಿಕ್ಕಿದ್ದಾರೆ? ಇವರು ಹಾಕಿದ ಪ್ಲಾನ್ ಏನು ನೋಡೋಣ ಬನ್ನಿ. ಸ್ನೇಹಿತರೆ, ಸೆಪ್ಟೆಂಬರ್ 16ರಂದು ಸಂಜೆ ಸರಿಸುಮಾರು 4:30 ಗಂಟೆಗೆ ಗ್ರಾಹಕರ ವೇಷದಲ್ಲಿ ಓರ್ವ ವ್ಯಕ್ತಿ ಮಾಸ್ಕ್ ಹಾಕೊಂಡು ಬ್ಯಾಂಕ್ ಒಳಗಡೆ ಬಂದಿರ್ತಾನೆ. ಬಂದು ಹಣವನ್ನ ಡೆಪಾಸಿಟ್ ಮಾಡೋ ರೀತಿ ನಾಟಕ ಮಾಡಿಕೊಂಡು ನಿಂತಿರ್ತಾನೆ. ಇನ್ನೇನು 5 ಗಂಟೆಗೆ ಬ್ಯಾಂಕ್ ವಹಿವಾಟುಗಳೆಲ್ಲ ಮುಗಿಯುತ್ತೆ. ಬ್ಯಾಂಕ್ ಮುಚ್ಚಲು ಮುಂದಾಗ್ತಾರೆ. ಬ್ಯಾಂಕ್ನಲ್ಲಿ ಕೇವಲ 6 ಜನ ಸಿಬ್ಬಂದಿ ಇರ್ತಾರೆ.
ಹಾಗೂ 4 ಜನ ಕಸ್ಟಮರ್ ಇರ್ತಾರೆ. ಅದೇ ಸಂದರ್ಭದಲ್ಲಿ ಮಿಲಿಟರಿ ವೇಷದಲ್ಲಿ ಇನ್ನಿಬ್ಬರು ಬ್ಯಾಂಕ್ ಒಳಗೆ ನುಗ್ಗುತ್ತಾರೆ. ಯಾರೋ ಆರ್ಮಿ ಅವರು ಬಂದಿದ್ದಾರೆ ಅಂತ ಬ್ಯಾಂಕ್ನವರು ಅಂದ್ಕೋತಾರೆ. ಅದೇ ಸಮಯದಲ್ಲಿ ಅಲ್ಲಿ ಮಾಸ್ಕ್ ಹಾಕೊಂಡು ಗ್ರಾಹಕನ ರೀತಿ ನಾಟಕ ಮಾಡ್ಕೊಂಡು ಕುಳಿತಿದ್ನಲ್ಲ, ಆ ವ್ಯಕ್ತಿ ಕೂಡ ಅವರ ಜೊತೆನೆ ಸೇರ್ಕೊಬಿಡ್ತಾನೆ. ತಮ್ಮ ಜೇಬ್ನಲ್ಲಿದ್ದ ಗನ್ಗಳನ್ನ, ಮಾರಕಾಸ್ತ್ರಗಳನ್ನ ಹೊರ ತೆಗಿತಾರೆ. ಆಗ ಮ್ಯಾನೇಜರ್ಗೆ ಗೊತ್ತಾಗ್ಬಿಡುತ್ತೆ, ಇಲ್ಲಿ ಈಗ ದರೋಡೆ ನಡೆಯುತ್ತೆ ಅಂತ ಅನಿಸ್ಬಿಡುತ್ತೆ. ಅಷ್ಟರಲ್ಲೇ ಒಂದು ಗುಂಡನ್ನ ಗಾಳಿಯಲ್ಲಿ ಒಡೆದು ಸಿಬ್ಬಂದಿಗಳನ್ನ ಭಯ ಪಡಿಸ್ತಾರೆ. ನೀವು ನಮ್ಮ ಮಾತು ಕೇಳದೆ ಹೋದ್ರೆ ನಿಮ್ಮನ್ನ ಹೊಡೆದಾಕ್ತೀವಿ ಅಂತ ಭಯ ಪಡಿಸ್ತಾರೆ. ಆಗ ಬ್ಯಾಂಕ್ನ ಗ್ರಾಹಕರು ಮತ್ತು ಸಿಬ್ಬಂದಿಗಳು ಸೈಲೆಂಟ್ ಆಗಿ ಬಿಡ್ತಾರೆ. ಆಗ ಎಲ್ಲರ ಕೈಗಳನ್ನ ಕಾಲ್ಗಳನ್ನ ಕಟ್ಟಾಕಿ ರೂಮ್ನಲ್ಲಿ ಕೂಡಾಕ್ತಾರೆ. ಇನ್ನು ಈ ವೇಳೆ ಇನ್ನೂ 3 ಜನ ಬಂದು ಸೇರ್ಕೋತಾರೆ. ಮ್ಯಾನೇಜರ್ ಹತ್ತಿರ ಅವರಿಗೆ ಬೇಕಾಗಿದ್ದ ಲಾಕರ್ನ ಕೀಗಳು ಮತ್ತು ಎಲ್ಲದರ ಕೀ ತೆಗೆದುಕೊಂಡು ದರೋಡೆ ಮಾಡಲು ಶುರು ಮಾಡ್ತಾರೆ. ಮತ್ತು ಅವರು ತಂದಿದ್ದ ಬ್ಯಾಗ್ಗಳಲ್ಲಿ 6 kg ಚಿನ್ನ ಮತ್ತು 1 ಕೋಟಿ 41 ಲಕ್ಷ ರೂಪಾಯಿಯಷ್ಟು ಕ್ಯಾಶ್ ಅನ್ನು ತುಂಬಿಸಿಕೊಂಡು ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಹಣ ಏನೋ ಹೋದ್ರೂ ಪರವಾಗಿಲ್ಲ, ಆದ್ರೆ ಪಾಪ ಜನ ಕಷ್ಟಪಟ್ಟು ದುಡಿದು ಏನೋ ಎಮರ್ಜೆನ್ಸಿಗಾಗಿ ಚಿನ್ನವನ್ನ ಅಡ ಇಟ್ಟಿರ್ತಾರೆ. ಗ್ರಾಹಕರ ಈ ಚಿನ್ನವನ್ನ ಖದೀಮರು ಎಸ್ಕೇಪ್ ಮಾಡಿರೋದು. ಇನ್ನ ಲೆಕ್ಕ ಹಾಕೊಳ್ಳಿ, ನಾವು ಈಗ 2025ರಲ್ಲಿದ್ದೀವಿ. ಅದು ಕೂಡ ಸಂಜೆ 6:30ಗೆ ಜನರೆಲ್ಲ ಓಡಾಡ್ತಿರ್ತಾರೆ. ಅಂತಹ ಸಂದರ್ಭದಲ್ಲೇ ಕಳ್ಳತನ ಮಾಡ್ತಾರೆ ಅಂದ್ರೆ ಪೊಲೀಸ್ ಮೇಲೆ, ಕಾನೂನಿನ ಮೇಲೆ ಎಷ್ಟು ಭಯ ಇದೆ ಅಂತ ಗೊತ್ತಾಗುತ್ತೆ. ಇನ್ನು ಅಲ್ಲಿನ ಪ್ರತ್ಯಕ್ಷದರ್ಶಿಗಳು ಹೇಳ್ತಾರೆ ಕಳ್ಳತನ ಮಾಡಿದ್ದು 5 ಜನ ಅಂತ, ಆದ್ರೆ ಇನ್ನ ಕೆಲವರು ಹೇಳ್ತಾರೆ 10 ಜನ ಅಂತ. ಇವರೆಲ್ಲರೂ ಕೂಡ ದುಡ್ಡು ಚಿನ್ನವನ್ನ ಕದ್ದ ಮೇಲೆ ಒಟ್ಟಿಗೆ ಹೋಗೋದಿಲ್ಲ. ಒಬ್ಬ ಗಾಡೀಲಿ ಹೋದ್ರೆ ಇನ್ ಕೆಲವರು ಕಾರ್ನಲ್ಲಿ ಹೋಗ್ತಾರೆ. ಇನ್ ಮಿಕ್ಕ 3 ಜನ ಗಾಡೀಲಿ ಹೋಗಿ ಮತ್ತೆ ಅಲ್ಲಿಂದ ಮತ್ತೊಂದು ಕಾರ್ನಲ್ಲಿ ಎಸ್ಕೇಪ್ ಆಗಿದ್ದಾರೆ. ಅದು ಕೂಡ ಎಲ್ಲರೂ ಬೇರೆ ಬೇರೆ ದಿಕ್ಕುಗಳಲ್ಲಿ ಪೊಲೀಸರಿಗೆ ಸುಳಿವು ಸಿಗಬಾರದು ಅನ್ನೋ ರೀತಿಲಿ ಎಸ್ಕೇಪ್ ಆಗಿರ್ತಾರೆ. ಇನ್ನು ಅಲ್ಲಿ ಅಕ್ಕಪಕ್ಕದಲ್ಲಿ ಅವರು ಎಸ್ಕೇಪ್ ಆಗಿರೋ ಗಾಡಿಗಳ ನಂಬರ್ ಎಲ್ಲವನ್ನ ಪೊಲೀಸರು ನೋಟ್ ಡೌನ್ ಮಾಡಿ ಚೆಕ್ ಮಾಡಿದಾಗ ಎಲ್ಲವೂ ಕೂಡ ಡ್ಯೂಪ್ಲಿಕೇಟ್ ನಂಬರ್ ಪ್ಲೇಟ್ ಬಳಸಿದ್ದಾರೆ. ಇನ್ನು ಒಬ್ಬ ಕಳ್ಳ ಮಾತ್ರ ಮಹಾರಾಷ್ಟ್ರದ ಕಡೆಗೆ ಹೋಗಿದ್ದಾನೆ. ವಿಜಯಪುರದಿಂದ ಮಹಾರಾಷ್ಟ್ರಕ್ಕೆ ತುಂಬಾ ಹತ್ತಿರ ಹೋಗುವಂತಹ ಸಂದರ್ಭದಲ್ಲಿ ಒಂದು ಬೈಕ್ಗೆ ಗುದ್ದಿದ್ದಾನೆ. ಆಗ ಅಲ್ಲಿನ ಜನರೆಲ್ಲ ಸೇರ್ಕೊಂಡು ಅವನನ್ನ ಹಿಡಿಯಲು ಪ್ರಯತ್ನಿಸಿದಾಗ ತನ್ನ ಬಳಿ ಇದ್ದ ಪಿಸ್ತೂಲನ್ನ ತೆಗೆದು ಜನರನ್ನ ಹೆದರಿಸಿ ಕಾರ್ನಲ್ಲಿದ್ದ 2 ಬ್ಯಾಗ್ಗಳನ್ನ ತೆಗೆದುಕೊಂಡು ಅಲ್ಲಿಂದ ಪರಾರಿಯಾಗಿದ್ದಾನೆ. ಇನ್ನು ಪೊಲೀಸರು ಬಂದು ಆ ಕಾರನ್ನು ಪರಿಶೀಲಿಸಿದಾಗ ಕಾರ್ನಲ್ಲಿ ಸ್ವಲ್ಪ ಚಿನ್ನಾಭರಣ ಸಿಕ್ಕಿದೆ. ಆಗ ಪೊಲೀಸರಿಗೆ ಕ್ಲಿಯರ್ ಕಟ್ ಆಗಿ ಗೊತ್ತಾಯ್ತು, ಇವನು SBI bank ದರೋಡೆಕೋರರಲ್ಲಿ ಒಬ್ಬ ಅಂತ.
ಇನ್ನು ಬೇರೆಯವರೆಲ್ಲ ಬೇರೆ ಬೇರೆ ದಿಕ್ಕಿನಲ್ಲಿ ಪರಾರಿಯಾಗಿದ್ದಾರೆ. ನಿಮಗೂ ಕೂಡ ಅನಿಸ್ತಾ ಇರ್ಬೋದು, ಏನ್ ಬ್ಯಾಂಕ್ ದರೋಡೆ ಮಾಡೋದು ಅಷ್ಟು ಸುಲಭನಾ, ಸೆಕ್ಯೂರಿಟಿ ಗಾರ್ಡ್ ಇರ್ಲಿಲ್ವಾ ಅಂತ, ಮತ್ತು ಸೆಕ್ಯೂರಿಟಿ ಗಾರ್ಡ್ ಬಳಿ ಗನ್ ಇರುತ್ತಲ್ವಾ ಅಂತ. ಆದ್ರೆ ಆಶ್ಚರ್ಯವಾದ ವಿಷಯವೇನೆಂದ್ರೆ ಸೆಕ್ಯೂರಿಟಿ ಗಾರ್ಡ್ 3 ತಿಂಗಳಿನಿಂದ ರಜೆಯಲ್ಲಿದ್ದಾನೆ. ಆದ್ರೆ ATM ಸಿಬ್ಬಂದಿ ಮಾತ್ರ ಒಬ್ಬ ಇದ್ದ, ಅವನನ್ನ ಕೂಡ ದರೋಡೆಕೋರರು ಕಟ್ ಹಾಕ್ಬಿಟ್ಟಿದ್ರು. ಈ ದರೋಡೆ ಇಡೀ ದೇಶಾದ್ಯಂತ ದೊಡ್ಡ ಸುದ್ದಿ ಆಗ್ತಿದ್ದಂತೆಯೇ ಪೊಲೀಸ್ ಕಮಿಷನರ್ SIT ತಂಡವನ್ನ ರಚನೆ ಮಾಡ್ತಾರೆ. ಅದರಲ್ಲಿ 8 ತಂಡಗಳಾಗಿ ಡಿವೈಡ್ ಮಾಡಲಾಗುತ್ತೆ ಮತ್ತು ಎಲ್ಲಾ ರೀತಿಲಿ ತನಿಖೆ ಶುರು ಮಾಡಿದ್ದಾರೆ. ಒಂದು ತಂಡ CCTVಯಲ್ಲಿ ಕೆಲವು ದಿನಗಳಿಂದ ಅನುಮಾನಾಸ್ಪದವಾಗಿ ಯಾರಾದ್ರೂ ಓಡಾಡಿದ್ದಾರಾ ಅಂತ ಪರಿಶೀಲಿಸಿದಾಗ ಈ ಮಾಸ್ಕ್ ಹಾಕೊಂಡು ಬಂದಿದ್ನಲ್ಲ ಆ ವ್ಯಕ್ತಿ ದರೋಡೆ ಮಾಡೋ 15 ದಿನಗಳಿಂದ ಪ್ರತಿದಿನ ಬಂದು ಬ್ಯಾಂಕ್ನಲ್ಲಿ ಯಾರಿದ್ದಾರೆ, ಯಾವ ಟೈಮ್ನಲ್ಲಿ ಗ್ರಾಹಕರು ಕಡಿಮೆ ಇದ್ದಾರೆ, ಸಿಬ್ಬಂದಿ ಎಷ್ಟು ಜನ ಇದ್ದಾರೆ ಅಂತ ಎಲ್ಲವನ್ನ ಮೊದಲೇ ತಿಳಿದುಕೊಂಡಿದ್ದಾನೆ. ಇನ್ನು ಮತ್ತೊಂದು ತಂಡವು ಇಲ್ಲಿಂದ ಹೊರಟ್ರಲ್ವಾ, ಅವರು ಬಳಸಲಾಗಿದ್ದ ಕಾರ್ ಮತ್ತು ಬೈಕ್ಗಳು ಎಲ್ಲಿಗೆ ಹೋದ್ವು ಅನ್ನೋದ್ರಲ್ಲಿ ಕಾರ್ಯಾಚರಣೆ ಮಾಡ್ತಿದ್ದಾರೆ. ಮತ್ತೊಂದು ತಂಡ ಈ ಬ್ಯಾಂಕ್ನಲ್ಲೇ ಕೆಲಸ ಮಾಡಿದ್ದ ಮಾಜಿ ಸಿಬ್ಬಂದಿಗಳು ಮತ್ತು ಮ್ಯಾನೇಜರ್ಗಳ ಹಿಂದೆ ಬಿದ್ದಿದ್ದಾರೆ. ಈಗ ಅವರು ಏನ್ ಮಾಡ್ತಿದ್ದಾರೆ, ಎಲ್ಲಿದ್ದಾರೆ, ದರೋಡೆ ಸಮಯದಲ್ಲಿ ಎಲ್ಲಿದ್ರು, ಅವರ ಸಿಮ್ ಕಾರ್ಡ್ ಲೊಕೇಶನ್ ಎಲ್ಲಿ ತೋರಿಸ್ತಿತ್ತು ಅಂತ ಅವರ ಹಿಂದೆ ಕಾರ್ಯಾಚರಣೆ ನಡೆಸ್ತಿದ್ದಾರೆ. ಯಾಕಂದ್ರೆ ಈ ಹಿಂದೆ ಹಲವು ದರೋಡೆಗಳಲ್ಲಿ ಬ್ಯಾಂಕ್ನ ಮ್ಯಾನೇಜರೇ ದರೋಡೆಯ ಪ್ಲಾನ್ ಮಾಡಿದ್ದ. ಸೊ ಈ ಆಂಗಲ್ನಲ್ಲಿ ಒಂದು ತಂಡ ಪರಿಶೀಲಿಸ್ತಿದ್ರೆ ಮತ್ತೊಂದು ತಂಡ ಮಹಾರಾಷ್ಟ್ರಕ್ಕೆ ತಪ್ಪಿಸಿಕೊಂಡು ಹೋದ್ನಲ್ಲ ಅವನ ಹಿಂದೆ ಬಿದ್ದಿದ್ದಾರೆ. ಈ ರೀತಿ 8 ಬೇರೆ ಬೇರೆ ತಂಡಗಳಾಗಿ ಪೊಲೀಸರು ತಮ್ಮ ಕಾರ್ಯಾಚರಣೆಯನ್ನ ನಡೆಸ್ತಿದ್ದಾರೆ. ಇನ್ನು ಈಗ ಬರ್ತಿರೋ ಮಾಹಿತಿ ಏನೆಂದ್ರೆ, ಈ ಮಹಾರಾಷ್ಟ್ರಕ್ಕೆ ಹೋಗಿತ್ತಲ್ಲ ಪೊಲೀಸರ ತಂಡ ನಿನ್ನೆ ಮಧ್ಯಾಹ್ನ ಮಹಾರಾಷ್ಟ್ರದ ಉಲಜಂತಿ ಗ್ರಾಮದಲ್ಲಿ ಮೈಕ್ ಮೂಲಕ ಕೆಲವು ಘೋಷಣೆಗಳನ್ನ ಕೂಗಿದ್ದಾರೆ. ಕಳ್ಳತನ ಮಾಡಿದ್ರೆ ಆ ಹಣವನ್ನ ಮತ್ತು ಕದ್ದಿರುವ ಚಿನ್ನವನ್ನ ವಾಪಸ್ ಕೊಟ್ಬಿಡಿ, ನಿಮ್ಮ ಮೇಲೆ ಕೇಸ್ ಹಾಕಲ್ಲ, ಇಲ್ಲದಿದ್ರೆ ಸಾಯೋವರೆಗೂ ಕೂಡ ಜೈಲಿನಲ್ಲೇ ಕೊಳಿಬೇಕು ಅಥವಾ ಎನ್ಕೌಂಟರ್ ಮಾಡಿ ಬಿಡ್ತೀವಿ ಎಂದು ಭಯ ಪಡಿಸಿದ್ದಾರೆ. ಈ ರೀತಿ ಪೊಲೀಸರು ಎಚ್ಚರಿಕೆ ಕೊಟ್ಟ ಕೆಲವೇ ಗಂಟೆಗಳಲ್ಲಿ ಮನೆಯೊಂದರ ತಗಡಿನ ಶೀಟ್ ಮೇಲೆ ದರೋಡೆ ಮಾಡಿದ್ದ ಬ್ಯಾಗ್ಗಳು ಸಿಕ್ಕಿವೆ ಎಂಬ ಮಾಹಿತಿ ತಿಳಿದು ಬಂದಿದೆ. ಸದ್ಯ ಬ್ಯಾಗ್ ಅನ್ನು ವಿಜಯಪುರದ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಈ ಬ್ಯಾಗ್ನಲ್ಲಿ ಸರಿಸುಮಾರು 41 ಲಕ್ಷ ರೂಪಾಯಿ ಹಣ ಹಾಗೂ 6 ಕೆಜಿ 500 ಗ್ರಾಂ ಚಿನ್ನ ಸಿಕ್ಕಿದೆ ಎಂಬ ಮಾಹಿತಿ ತಿಳಿದು ಬಂದಿದೆ. ಸೊ ಇನ್ನ ಮಿಕ್ಕ 1 ಕೋಟಿ ಕ್ಯಾಶ್ ಹಾಗೂ 13.5 ಕೆಜಿ ಚಿನ್ನ ಇನ್ನ ಮಿಸ್ಸಿಂಗ್ ಆಗಿದೆ. ಯಾಕೆ ಮಿಸ್ಸಿಂಗ್ ಆಗಿದೆ ಅಂತಂದ್ರೆ ಒಬ್ಬನೇ ದರೋಡೆಕೋರ ಎಲ್ಲವನ್ನ ತೆಗೆದುಕೊಂಡು ಹೋಗಿಲ್ಲ, ಅವರು ಎಲ್ಲವನ್ನ ಹಂಚ್ಕೊಂಡಿದ್ದಾರೆ. ಅದರಲ್ಲಿ ಈ ಮಹಾರಾಷ್ಟ್ರಕ್ಕೆ ತೆಗೆದುಕೊಂಡು ಹೋಗಿದ್ನಲ್ಲ ಅವನ ಪಾಲನ್ನು ಬಿಸಾಕಿ ಹೋಗಿರಬಹುದು ಎಂದು ಪೊಲೀಸರು ಹೇಳ್ತಿದ್ದಾರೆ. ಸೊ ದರೋಡೆ ಆಗಿದ್ದ 100%ನಲ್ಲಿ 30% ಅಷ್ಟು ಈಗ ಸಿಕ್ಕಿದೆ.
ಇನ್ನು 70% ಅಷ್ಟು ಸಿಗಬೇಕಿದೆ. ಇನ್ನು ಪೊಲೀಸರು ಹೇಳ್ತಿರೋದು ಇನ್ನು 3 ದಿನದಲ್ಲೇ ಎಲ್ಲವನ್ನ ಕಂಡು ಹಿಡಿತೀವಿ ಎಂದು ಸವಾಲಾಕಿದ್ದಾರೆ. ಇನ್ನು ನಿಮ್ಗೇನನ್ಸುತ್ತೆ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ದರೋಡೆಗಳು ಯಾಕೆ ಜಾಸ್ತಿ ಆಗ್ತಿದೆ ಅಂತ ನಿಮ್ಮ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.